ಭಾರತದಲ್ಲಿ ಅತಿ ಹೆಚ್ಚು ಸುದ್ದಿಯಾದಂತಹ ಒಂದು ಏರ್ಕ್ರಾಫ್ಟ್ ಅಂತ ಹೇಳಿದ್ರೆ ಅದು ರಫೇಲ್ ಏರ್ಕ್ರಾಫ್ಟ್ಗಳು. ಫ್ರಾನ್ಸ್ನಿಂದ 2016ರಲ್ಲಿ ನಾವು ಆರ್ಡರ್ ಮಾಡ್ತೀವಿ. ರಷ್ಯಾದ ಸುಖೋಯ್ ನಂತರ ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಒಪ್ಪಂದಕ್ಕೊಳಪಟ್ಟಂತಹ ಒಂದು ಏರ್ಕ್ರಾಫ್ಟ್ ಅಂತ ಹೇಳಿದ್ರೆ ಅದು ಈ ರಫೇಲ್ ಯುದ್ಧ ವಿಮಾನ. ರಫೇಲ್ ಯುದ್ಧ ವಿಮಾನವನ್ನು ನಾನು ತೋರಿಸ್ತಾ ಇದ್ದೇನೆ, ಗಮನಿಸ್ತಾ ಇದ್ದೀರಾ. ಅತಿ ಹೆಚ್ಚು ಯುದ್ಧಗಳಲ್ಲಿ ಬಳಕೆ ಆಗುವಂತಹ ಭಾರತದ ಪಾಲಿನ ದೊಡ್ಡ ಶಕ್ತಿ ಅಂತ ಕರೆಸಿಕೊಳ್ಳುವಂತಹ ರಫೇಲ್ ಯುದ್ಧ ವಿಮಾನವನ್ನು ನೋಡ್ತಾ ಇದ್ದೀರಾ. ಸಾಕಷ್ಟು ದೊಡ್ಡ ಮಟ್ಟಿನ ಸಾಮರ್ಥ್ಯವನ್ನು ಹೊಂದಿರುವಂತಹ, ಸುಮಾರು 50,000 ಅಡಿಗಳಷ್ಟು ಎತ್ತರದಲ್ಲಿ ಹಾರಬಲ್ಲಂತಹ, ಮ್ಯಾಕ್ಸಿಮಮ್ 3700 ಕಿಲೋಮೀಟರ್ ಹಾರಬಲ್ಲಂಥ, ಒಂದೇ ಫ್ಯೂಯಲ್ನಲ್ಲಿ ಹಾರಬಲ್ಲಂತಹ ಒಂದು ಜೆಟ್ ವಿಮಾನ. ಜೊತೆಗೆ ಆಕಾಶದಲ್ಲೇ ಫ್ಯೂಯಲನ್ನು ಬದಲಾಯಿಸುವಂಥ ಸಾಧ್ಯತೆಯನ್ನೇ ಇರುವಂಥ, ಜೊತೆಗೆ ಆ ಸಾಮರ್ಥ್ಯವನ್ನು ಹೊಂದಿರುವಂಥ ರಫೇಲ್ ಯುದ್ಧ ವಿಮಾನವನ್ನು ಗಮನಿಸ್ತಾ ಇದ್ದಾರೆ. ಜೊತೆಗೆ ಬಾಲಾಕೋಟ್ನಲ್ಲಿ ಏನು ಏರ್ ಸ್ಟ್ರೈಕ್ ಆಗಿತ್ತೋ ಈ ಸಂದರ್ಭದಲ್ಲೂ ಕೂಡ ಇದೇ ಯುದ್ಧ ವಿಮಾನಗಳನ್ನು ಬಳಸಲಾಗಿರುತ್ತೆ. ಜೊತೆಗೆ ರಷ್ಯಾದ ಸುಖೋಯ್ ಅತಿ ಹೆಚ್ಚಾಗಿ ಭಾರತ ಆಮದು ಮಾಡಿಕೊಳ್ಳುವಂಥ ಯುದ್ಧ ವಿಮಾನಗಳ ಪೈಕಿ ರಷ್ಯಾದ ಸುಖೋಯ್ನ ನಂತರದ ಅತಿ ಹೆಚ್ಚು ದೊಡ್ಡ ಒಪ್ಪಂದವನ್ನು ಮಾಡಿಕೊಂಡಿದ್ದು ಅದು ಈ ವಿಮಾನಗಳ ರಫೇಲ್ ಯುದ್ಧ ವಿಮಾನಗಳ ಮೇಲೆ ಫ್ರಾನ್ಸ್ನ ಡಸಾಲ್ಟ್ ಕಂಪನಿಯ ಜೊತೆಗೆ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. 2016ರಲ್ಲಿ ಒಪ್ಪಂದವಾದ ಬಳಿಕ 2022ರಲ್ಲಿ ಈ ಯುದ್ಧ ವಿಮಾನಗಳು ಭಾರತವನ್ನು ಸಂಪೂರ್ಣವಾಗಿ ತಲುಪುತ್ತೆ. ಅಷ್ಟರ ದೊಡ್ಡ ಮಟ್ಟಿನ ಸಮಯವನ್ನು ಇದು ತೆಗೆದುಕೊಳ್ಳುತ್ತೆ. ಜೊತೆಗೆ ಸಾಕಷ್ಟು ಯುದ್ಧಗಳಲ್ಲಿ ಇದು ಭಾರತಕ್ಕೆ ಬಂದು ಕೆಲವೇ ತಿಂಗಳಲ್ಲಿ ಲಡಾಖ್ನಲ್ಲಿ ನಡೆದಂತಹ ಒಂದೇ ವಾರದಲ್ಲಿ, ಭಾರತಕ್ಕೆ ಬಂದಂಥ ಒಂದೇ ವಾರದಲ್ಲಿ ಲಡಾಖ್ನಲ್ಲಾದಂಥ ಕಾರ್ಯಾಚರಣೆಯಲ್ಲೂ ಕೂಡ ಇದು ಭಾಗವಹಿಸಿತ್ತು. ಆ ಒಂದು ಇತಿಹಾಸವನ್ನು ಹೊಂದಿರುವಂಥ ರಫೇಲ್ ಯುದ್ಧ ವಿಮಾನ ಭಾರತದ ಪಾಲಿನ ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ಸಾಕಷ್ಟು ದೊಡ್ಡ ಮಟ್ಟಿಗೆ ಭಾರತಕ್ಕೆ ಸಹಾಯವನ್ನು ಮಾಡಿರುವಂಥದ್ದು. ಸುಮಾರು 36 ರಫೇಲ್ ಯುದ್ಧ ವಿಮಾನಗಳನ್ನು ಭಾರತ ಫ್ರಾನ್ಸ್ನಿಂದ ಆಮದು ಮಾಡಿಕೊಂಡಿತ್ತು. ಇದು ಸಾಕಷ್ಟು ಕ್ಷಿಪಣಿಗಳನ್ನು ಏಕಕಾಲದಲ್ಲಿ ಹೊರುವಂತಹ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಗಮನಿಸ್ತಾ ಇದ್ರ ಕೆಳಭಾಗದಲ್ಲಿ ಯಾವ ರೀತಿಯಾಗಿ ಕ್ಷಿಪಣಿಗಳನ್ನು ಅಳವಡಿಸಿದ್ದಾರೆ ಅಂತ ಹೇಳಿ, ಇದು ಕ್ಷಿಪಣಿಗಳ ಮಾದರಿಗಳು. ಈ ಮಾದರಿಗಳನ್ನು ಈಗಾಗಲೇ ಅಳವಡಿಸಿದ್ದಾರೆ. ಇದು ಈ ಥರದ ಸಾಕಷ್ಟು ಸುಖೋಯಿನ ಅಷ್ಟೇ ಪ್ರಭಾವವನ್ನು ಹೊಂದಿರುವಂಥ, ಅದಕ್ಕಿಂತ ಒಂದಿಷ್ಟು ದೊಡ್ಡ ಮಟ್ಟಿನಲ್ಲಿ ಕ್ಷಿಪಣಿಯನ್ನು ಸಮರ್ಥವಾಗಿ, ಎದುರು ಭಾಗದಿಂದ ಬರುವಂಥ ಕ್ಷಿಪಣಿಯನ್ನು ಸಮರ್ಥವಾಗಿ ಎದುರಿಸಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಭೂಮಿಯ ಮೇಲೂ ಕೂಡ ಕ್ಷಿಪಣಿಯ ಜೊತೆಗೆ ಹೊಡೆದಾಟವನ್ನು ಮಾಡುವಂಥ, ಜೊತೆಗೆ ಆಕಾಶ ಮಾರ್ಗದಲ್ಲಿ, ಜೊತೆಗೆ ಸಮುದ್ರದಿಂದಲೂ ಕೂಡ ರಫೇಲ್ ಯುದ್ಧ ವಿಮಾನಗಳನ್ನು, ಹಡಗುಗಳ ಮುಖಾಂತರವಾಗಿಯೂ ಕೂಡ ರಫೇಲ್ ಯುದ್ಧ ವಿಮಾನಗಳನ್ನು ಸಮರ್ಥವಾಗಿ ಕಾರ್ಯನಿರ್ವಹಿಸ್ಬೋದು. ಆ ಕಾರಣಕ್ಕೋಸ್ಕರ ಭಾರತದ ಮೂರು ಸೈನ್ಯಗಳಿಗೂ ಕೂಡ ಸಹಾಯಕವಾಗಬಲ್ಲಂತಹ ಯುದ್ಧ ವಿಮಾನಗಳು ಇದು ರಫೇಲ್ ಯುದ್ಧ ವಿಮಾನಗಳು. ಸದ್ಯಕ್ಕೆ ಯಲಹಂಕದಲ್ಲಿ ನಡೆಯುತ್ತಿರುವಂತಹ ಏರ್ ಶೋನಲ್ಲಿ ಪ್ರದರ್ಶನಕ್ಕೊಳಪಡ್ತಾ ಇದೆ ರಫೇಲ್ ಯುದ್ಧ ವಿಮಾನ. ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.